ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel Gayu's Glitz. ಮತ್ತೊಂದು ಹೊಸ ಸೀರೆಯೊಂದಿಗೆ ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಹೌದು, ನಮಗೆ ಬಿಹಾರಿಂದ ಲೂಮ್ ಸಾರೀಸ್ ಬರ್ತಾ ಇದೆಲ್ಲ, ಅಲ್ಲಿಂದ ಮತ್ತೆ ಒಂದಷ್ಟು ಹೊಸ ಕಲೆಕ್ಷನ್ನ ಕಳಿಸ್ಕೊಟ್ಟಿದ್ದಾರೆ. ಈ ಸಲ ಕಳಿಸಿರೋದು ಬಾಂಧನಿ ಸಾರಿ. ಬಂದ ತಕ್ಷಣ ರೆಡ್ ಕಲರ್ ಸಾರಿನ ನಾನು ಇಟ್ಕೊಂಡೆ, ಸಕ್ಕತ್ ಇಷ್ಟ ಆಯಿತು ನನಗೆ. ಇದರಲ್ಲಿ ತುಂಬ ಒಳ್ಳೆ ಕಲರ್ಸ್ ಬಂದಿದೆ. ನನಗೆ ಒಂದು pastel colour and purple colour, lavender colour ಇವೆಲ್ಲ ಇಷ್ಟ ಆಗ್ಬಿಡ್ತು. ಎಲ್ಲೋ ಅಂತೂ ಸಿಕ್ಕಾಪಟ್ಟೆ ಆಗಿದೆ, ಎಲ್ಲೋ ಬೇಡ ಅಂತ ಹೇಳಿ ರೆಡ್ ಎತ್ಕೊಂಡೆ. ಇದು ನಾನು ಇಟ್ಕೊಳ್ತೀನಿ. ಇನ್ನೊಂದಷ್ಟು ರೆಡ್ಡಲ್ಲಿ ಇದೆ, ಇಲ್ಲ ಅಂತಲ್ಲ, ಇನ್ನೊಂದಷ್ಟು ರೆಡ್ಡಲ್ಲಿ ಇದೆ. ಹಾಗೆಯೇ ಮುಖ್ಯವಾಗಿ ಒಂದು ವಿಚಾರ ಹೇಳ್ಬೇಕು ನಾನು. ಲಾಸ್ಟ್ ಟೈಮ್ ಏನು ಮಾಡಿದ್ವಿ ಗೊತ್ತಾ, ತುಂಬ ಹೇಗಾಗಿತ್ತು ಪಾಪ, ತುಂಬ ಜನ ದುಡ್ಡು ಹಾಕ್ಬಿಟ್ಟಿದ್ರು. ಅವ್ರಿಗೆ ನಾವು ಕರೆಕ್ಟಾಗಿ ಕೊಡ್ತೀವೋ ಇಲ್ಲೋ ಅಂತ ಅನ್ಸ್ಬಿಡ್ತು. ಅದಕ್ಕೆ ಏನು ಮಾಡಿದ್ವಿ ಅಂದರೆ ಎಲ್ಲ ಮೆಸೇಜಸ್ ಓಪನ್ ಮಾಡಿದ್ವಿ. ಯಾರೆಲ್ಲ ಅಮೌಂಟ್ ಹಾಕ್ಬಿಟ್ಟಿದ್ರು ಅವರಿಗೆ ಮೊದಲು ಸೀರೆನ ಕಳಿಸ್ಬಿಟ್ವಿ. ಈಗ ಓಪನ್ ಆಗ್ಬಿಟ್ಟಿತ್ತಲ್ಲ ಮೆಸೇಜು, ಯಾರು ನಮಗೆ ಸ್ಯಾರಿ ರಿಕ್ವೆಸ್ಟ್ ಮಾಡಿದ್ದಾರೆ ಅಂತಲೇ ನಮಗೆ ಗೊತ್ತಾಗ್ಲಿಲ್ಲ. ಹಾಗಾಗಿ ಸುಮಾರು ಜನಕ್ಕೆ ಮಿಸ್ ಆಗಿದೆ, ನೋಡೋಕ್ಕಾಗಿಲ್ಲ ನಾವು. ದಯವಿಟ್ಟು ಬೇಜಾರು ಮಾಡ್ಕೊಳ್ದೆ ಈಗ ಮೆಸೇಜ್ ಹಾಕಿ. ಈ ಸಲ ಎಲ್ಲರ ಮೆಸೇಜಸ್ಸು ಚೆಕ್ ಮಾಡ್ತೀನಿ, I promise. ಪ್ರತಿಯೊಬ್ಬರದ್ದು ಚೆಕ್ ಮಾಡಿ ಅಮೌಂಟ್ ರೀಫಂಡ್ ಮಾಡೋರ್ದು ಅಮೌಂಟ್ ರೀಫಂಡ್ ಮಾಡ್ತೀನಿ. ಹಾಗೆ ಸಾರಿ ನೀವು ಇಷ್ಟಪಟ್ಟಿರೋ ಸಾರಿ ಇದ್ದರೆ ದಯವಿಟ್ಟು ಮೆಸೇಜ್ ಮಾಡಿ, ನಾ ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಬೇಜಾರು ಮಾತ್ರ ಮಾಡ್ಕೋಬೇಡಿ. ಎಲ್ಲದನ್ನು ಹ್ಯಾಂಡ್ಲ್ ಮಾಡ್ತಾ ಇದ್ದೀನಿ. ಅವರು ಒಂದು ಸ್ವಲ್ಪ ದಿವಸ ಕಳಿಸಿರ್ಲಿಲ್ಲ, ನಾನು ಅವಾಗ ಆರಾಮಾಗಿ ಎಲ್ಲ ಕೆಲಸ ಮಾಡಿಕೊಂಡೆ. ಪಾಪ ಮತ್ತೆ ಕಳಿಸಿದ್ರು. ಈಗ ನಾವು ಇಲ್ಲ ಅನ್ಲಿಕ್ಕೆ ಬರಲ್ಲ. ಹಾಗಾಗಿ ಈಗ ಸ್ಕ್ರೀನ್ಶಾಟ್ನ ಕಳಿಸಿ ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ, ನೀವು ಹಾಕಿ. ಎಲ್ಲದು 1000 ರೂಪಾಯಲ್ಲಿ ಹೆಚ್ಚು ಕಡಿಮೆ ನಿಮಗೆ ಗೊತ್ತಲ್ಲ, 1100 ಅಥವಾ 1000 ಈ ಥರ ಇರುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ನಿಮಗೆ ಇಷ್ಟ ಆಗಿರೋದನ್ನ ಕಳಿಸಿ. ನಾನು ಉಟ್ಕೊಂಡಿರೋ ರೆಡ್ ಕಲರಲ್ಲಿ ಇಷ್ಟು ಪೀಸ್ ಇದೆ, ನೀವು ಬೇಕಾದರೆ ಆರ್ಡರ್ ಮಾಡಿ ಆಯ್ತಾ. ಈ ಸಲ ಎಲ್ಲರದ್ದು ಮೆಸೇಜ್ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಡೆಫಿನೆಟ್ಲಿ ಚೆಕ್ ಮಾಡ್ತೀನಿ. ನಾನು ಉಟ್ಟಿರೋ ಸೇಮ್ ಸೀರೆಯಲ್ಲಿ ನೋಡಿ, ಒಂದು ಪ್ಯಾರೆಟ್ ಫ್ಲೋರಸೆಂಟ್ ಗ್ರೀನ್ ಅಂತ ಹೇಳ್ಬೋದು, ಪ್ಯಾರೆಟ್ ಗ್ರೀನ್ ಕಲರ್ದು ಸೇಮ್ ಕಾಂಬಿನೇಷನ್ ವೈಟ್ ಅಲ್ಲೇ ಬಂದಿದೆ. ಹಾಗೆ ಇದಕ್ಕೆ ಬ್ಲೌಸ್ ಬಂದಿದೆ, ಬ್ಲೌಸು ಫುಲ್ ಬಾಂದಿನಿ ಬಂದಿದೆ. ಸೊ ರನ್ನಿಂಗ್ ಅಲ್ಲೇ ಬಾಂದಿನಿ ಬಂದಿದೆ. ಸೀರೆ ಅಂಡ್ ಪಲ್ಲು ಈ ತರ ಇದೆ. ಸೇಮ್ ಅದರಲ್ಲಿ ಇದು ಲ್ಯಾವೆಂಡರ್ ಕಲರ್, ಇದು ಕಾಟನ್ ಮಟೀರಿಯಲ್, ಮತ್ತೆ ಕೇಳ್ಬಿಡಿ, ಇದು ಕಾಟನ್ ಮಟೀರಿಯಲ್, ಸಾಫ್ಟ್ ಇದೆ, ಬ್ಯೂಟಿಫುಲ್. ಒಂದ್ ರೀತಿ ನೋಡಿ ಖಾಕಿ ಕಲರ್ ಅಂತಾನೆ ಹೇಳ್ಬೋದಿಲ್ಲ, ಬ್ರೌನ್ ಡಾರ್ಕ್ ಸಕ್ಕತ್ತಾಗಿರುತ್ತೆ. ಇದು ಕಾಂಬಿನೇಷನ್ ಬಹಳ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇದಕ್ಕೆ ಕಿತ್ತಾಟ ಆಗ್ಬೋದು, ಬ್ಲ್ಯಾಕ್ ಗ್ರೇ ಬ್ಲ್ಯಾಕ್ ಮಿಕ್ಸ್ ಇರೋಂತ ಬಾಂಧನಿ ಸೀರೆ. ನಾನು ಉಟ್ಟಿರೋ ಸೀರೆ ಸೇಮ್ ಸಾರಿ, ಪರ್ಪಲ್ ಕಲರ್ ಅಲ್ಲಿ ಎಷ್ಟಿದೆ, ನಿಮಗೆ ಬೇಕಾದ್ರೆ ಆರ್ಡರ್ ಮಾಡಿ. ಪೇಸ್ಟಲ್ ಬಾಂಧನಿಯಲ್ಲಿ ಸೇಮ್ ಸಾರಿ, ನಾನು ಉಟ್ಟಿರೋ ಸೀರೆ ಪೇಸ್ಟಲ್ ಬಾಂಧನಿಯಲ್ಲಿ ಇಷ್ಟು ಕಲರ್ ಇದೆ, ಸಾರಿ ಇಷ್ಟು ಪೀಸ್ ಇದೆ. ಇದು ನೋಡ್ಬೋದು ಇಂಡಿಗೋ ಬ್ಲೂ, ಆ ಬ್ಲೂ ಅಲ್ಲಿ bandhani saree with white combination. ಎಲ್ಲದಕ್ಕೂ ಅಷ್ಟೇ ವೈಟ್ ಕಾಂಬಿನೇಷನ್, ಅದರಲ್ಲೇ ಕಲರ್ ಬಂದಾಗ ನೋಡಿ ಈ ಸೀರೆಯಲ್ಲಿ ಬಂದಿರೋದು ಪಿಂಕ್ ತರ ಅನ್ಸುತ್ತೆ, ಇದ್ರಲ್ಲಿ ಬಂದಿರೋದು ಲೈಟ್ ಗ್ರೇ ಅನ್ಸುತ್ತೆ ಆ ತರ, ಬಟ್ ವೈಟ್ ಕಾಂಬಿನೇಷನ್ ಇದೆಲ್ಲ.
ಲ್ಯಾವೆಂಡರ್ ಅಲ್ಲಿ ಮತ್ತೆ ಇಷ್ಟಿದೆ. ಸಖತ್ತಾಗಿದೆ ಮಾತ್ರ ಸೀರೆಗಳು, ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ನೋಷ್ಟು ಬ್ಯೂಟಿಫುಲ್ ಸ್ಯಾರೀಸ್. ಪೇಸ್ಟಲ್ ಅಲ್ಲಿ ಇನ್ನ ಇಷ್ಟು ಕಲರ್ಸ್ ಇದೆ ಆಲ್ರೆಡಿ. ಅದರಲ್ಲಿ ಇದರಲ್ಲಿ ಒಂಚೂರು ಲೈಟ್ ಕಲರ್ ಒಂದಿತ್ತು, ಈ ಪೇಸ್ಟಲ್ ಅಲ್ಲಿ 3 ಕಲರ್ ಇದೆ. ಬ್ಯೂಟಿಫುಲ್ ರಾಯಲ್ ಪಿಂಕ್ ನೋಡಿ, ಈ ಬಾಂದಿನಿನ ಎಷ್ಟು ಬ್ಯೂಟಿಫುಲ್. ನಾ ಇದನ್ನ ಉಟ್ಕೋಬೇಕಂತ ಅನ್ಕೊಂಡೆ ಫಸ್ಟು, ಆಮೇಲೆ ಸ್ವಲ್ಪ ರೆಡ್ ಎಲ್ಲೋ ಮೋಹ ಅಲ್ವಾ, ರೆಡ್ ತಗೊಂಡೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಗೇನ್ ಪೇಸ್ಟಲ್ ಗ್ರೀನ್ ಅಲ್ಲಿ ಬಾಂದಿನಿ ಸಾರಿ ಎಷ್ಟು ಚೆನ್ನಾಗದಲ್ಲ, ಡೀಸೆಂಟ್ ಕಲರ್ ಇದೆಲ್ಲ. ಸ್ಕೈ ಬ್ಲೂ ಬಾಂದಿನಿ ಸಾರಿ ನೋಡಿ, ಇದಂತೂ ಬ್ರೈಟ್ ಆಗಿದೆ, ಸಕ್ಕತ್ತಾಗಿ ಕಾಣಿಸುತ್ತೆ ಎಲ್ಲಾ ಕಲರ್ನವ್ರಿಗೂ. ಅಂದ್ರೆ ಡಾರ್ಕ್ ಇರ್ಲಿ ಫೇರ್ ಇರ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸಿಲ್ಕ್ ಮಟೀರಿಯಲ್ ಅಲ್ಲಿ ಈ ಸಲ ಬ್ಯೂಟಿಫುಲ್ ಸಾರಿ ಕಳಿಸಿದ್ದಾರೆ ನೋಡ್ಬೋದು. ಇದು ಸೆರಗು ಆಯ್ತಾ, ಬ್ಲ್ಯಾಕ್ ಕಲರ್ ಅಲ್ಲಿ ತೋರಿಸ್ತಾ ಇದೀನಿ ನಿಮ್ಗೆ. ಪೂರ್ತಿ ಸೀರೆ ಸಿಲ್ಕ್ ಇದು ಸಕ್ಕತ್ತಾಗಿದೆ. ನಾನು ತಗೊಳ್ತೀನಿ ಒಂದು, ಬಟ್ ಯಾವ ಕಲರ್ ಅಂತ ಡಿಸೈಡ್ ಆಗಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಸಿಲ್ಕ್ ಅಲ್ಲಿ ಸಿಂಗಲ್ ಲೈನ್ ಗೋಲ್ಡ್ ಬಾರ್ಡರ್ ಬಂದಿದೆ, ಗೋಲ್ಡ್ ಬಾರ್ಡರ್ ಬಂದಿದೆ. ಇದು ಬಾಡಿ ಫುಲ್ ಈ ತರ, ಸೆರಗು ಈ ತರ. ಬ್ಲೌಸ್ ತೋರಿಸ್ತೀನಿ, ಒಂದು ಸೀರೆ ಮಾತ್ರ ತೋರಿಸ್ತೀನಿ, ಎಲ್ಲ ಸೀರೆ ಸೇಮ್ ಇರುತ್ತೆ ಬ್ಲೌಸ್ ಇದೆಲ್ಲ ನೋಡಿ. ಬ್ಲೌಸು ಗೋಲ್ಡ್ ಬ್ಲೌಸ್ ಸಖತ್ತಾಗಿದೆ ಕಾಂಬಿನೇಷನ್ ನೋಡಿ. ಸೊ ಇದು ಬೇಕಾದ್ರೆ, ಅಂದ್ರೆ ಈ ಕಲರ್ ಬೇಕಾದ್ರೆ ಸ್ಕ್ರೀನ್ಶಾಟ್ ಕಳಿಸಿ. ಇದರಲ್ಲಿ ಸುಮಾರಿದೆ, ತೋರಿಸ್ತೀನಿ. ಇದು ಎಷ್ಟು ಬ್ಲ್ಯಾಕು, ಮೇಲಿರೋದು ಒಂಚೂರು ಬ್ಲ್ಯಾಕೇ, ಬಟ್ ಏನೋ ಡಾರ್ಕ್ ಬ್ಲೂ ತರನೂ ಅನ್ಸುತ್ತೆ. ಇಷ್ಟು ಬ್ಲ್ಯಾಕ್ ಸ್ಯಾರೀಸ್ ಇದೆ ಅದರಲ್ಲಿ. ಹಾಗೆ ಇದೇ ಸಿಲ್ಕ್ ಪ್ರಿಂಟ್ ಅಲ್ಲಿ ನೋಡಿ ನೀವು, ಸ್ವಲ್ಪ ಡಿಸೈನ್ಸ್ ಚೇಂಜ್ ಇರುತ್ತೆ. ಸೆರ್ಗಲ್ಲಿರೋ ಡಿಸೈನ್ ಇದಿದೆ, ಒಳಗಡೆ ಡಿಸೈನ್ ಚೇಂಜ್ ಇರುತ್ತೆ. ಏನಾಗುತ್ತೆ ತಗೊಂಡ್ಮೇಲೆ ನಾವು ನಾನು ಬ್ಲ್ಯಾಕ್ ಅಲ್ಲಿ ತೋರಿಸಿದ್ದು ಒಳಗಡೆ ಬೇರೆ ಬಂತು ಅಂತ ಅಂತೀರಾ ನೋಡಿ. ಒಳಗಡೆ ಮಾತ್ರ ಚಿಕ್ಕ ಪ್ರಿಂಟ್ಸ್ ಇರುತ್ತೆ, ಸೆರ್ಗಲ್ ಮಾತ್ರ ಡಿಸೈನ್ಸ್ ಚೇಂಜ್ ಇರುತ್ತೆ. A beautiful colour, super. Single gold border print ಅಲ್ಲಿ ಆಲಿವ್ ಗ್ರೀನ್ ಸೀರೆ ಇಷ್ಟಿದೆ. ಸೆರಗು ಮಾತ್ರ ಒಂದೊಂದು ಸೆರಗು ಒಂದೊಂದು ಬ್ಯೂಟಿಫುಲ್ ಡಿಸೈನ್ಸ್ ಇದೆ. ಒಳಗಡೆ ಮಾತ್ರ ಚಿಕ್ಕ ಚಿಕ್ಕ ಪ್ರಿಂಟ್ಸ್ ಇದೆ. ಸಖತ್ತಾಗಿದೆ, ಎಂತ ಮದ್ವೆನೂ ಮುಗಿಸ್ಬೋದು, ಅಷ್ಟು ಬ್ಯೂಟಿಫುಲ್ ಇದೆ. Mysore silk, printed Mysore silk ಬರುತ್ತಲ್ಲ ಆ ತರ ಇದೆ. ಅದರಲ್ಲೇ ನೇವಿ ಬ್ಲೂ ಬಂದಿದೆ, ಸೇಮ್ ಪ್ರಿಂಟೆಡ್ ಸಾರಿಯಲ್ಲಿ ನೇವಿ ಬ್ಲೂ ಸಿಲ್ಕ್ ಸಾರಿ. ಒಂದೇ ಒಂದು ಬ್ರೌನ್, ಒಂದೇ ಒಂದು ಪರ್ಪಲ್ ಇದೆ. <laughs> ಯಾರಿಗೂ ಹೋಗುತ್ತೋ ಗೊತ್ತಿಲ್ಲ. ಹಾಗೆ ನಾನು ಉಟ್ಟಿರೋ ಬಾಂಧನಿಯಲ್ಲೇ ಸಿಲ್ಕ್ ಮಟೀರಿಯಲ್ ಅಲ್ಲಿ ಬಾಂಧನಿ, ಸಿಂಗಲ್ ಬಾರ್ಡರ್ ಸಿಲ್ಕ್, ಇದು ಸಿಲ್ಕ್ ಬಾರ್ಡರ್ ಬಾಂಧನಿ ಸೀರೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಕಳಿಸಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ನಿಜ ತುಂಬಾ ಚೆನ್ನಾಗಿದೆ. ಅದೇ ಹೇಳಿದ್ನಲ್ಲ ಯಾವಾಗ್ಲೂ ಅಷ್ಟೇ ನೋಡಿ. ಬ್ಲೌಸು ಇಲ್ಲಿ ನೋಡಿ ಈ ತರ ಬಂದಿದೆ ರನ್ನಿಂಗ್ ಅಲ್ಲೇ ಬ್ಲೌಸು, ಎಲ್ಲದ್ರದ್ದು ಬ್ಲೌಸ್ ಹಂಗೆ ಬರುತ್ತೆ. ನಾನು ಅದೇ ಹೇಳಿದ್ದು, ಫುಲ್ ಎಲ್ಲಾದ್ರು ನೋಡ್ತಾ ಹೋದ್ರೆ ಅದ್ ತಗೊಳ್ಳ ಇದ್ ತಗೊಳ್ಳ ಅಂತ ನನಗೆ ಅನ್ಸುತ್ತೆ. ಎಷ್ಟಂತ ತಗೊಳ್ಳೋದು, ಬಂದಾಗೆಲ್ಲ ಒಂದೊಂದು ಎತ್ಕೊಳ್ತಾ ಇದೀನಿ, ಎರಡೆರಡು ಎತ್ಕೊಳ್ತಾ ಇದೀನಿ, ಹಿಂಗಾಗಿದೆ. ತುಂಬಾ ಚೆನ್ನಾಗಿದೆ. ಸೊ ಇದ್ರಲ್ಲಿ ಒಂದಷ್ಟಿದೆ ಕಲರ್ಸ್ ತೋರಿಸ್ತೀನಿ. ಅದೇ ಸೇಮ್ ಬ್ರೌನ್ ಅಲ್ಲಿ ಇಷ್ಟು ಪೀಸ್ ಇದೆ. ವಾವ್, ಒಂದು ರೀತಿ ಪರ್ಪಲ್ ನೋಡಿ, ಪರ್ಪಲ್ ಶೇಡ್ ಇದೆ. Purple and white silk single border gold colour saree, ಅದರಲ್ಲಿ ಇಷ್ಟು ಪೀಸ್ ಇದೆ. ಲ್ಯಾವೆಂಡರ್ ಕಲರ್ ಅಲ್ಲಿ ಬಾಂದಿನಿ ಸಿಲ್ಕ್ ಸಾರಿ ಇಷ್ಟಿದೆ. ಹಾಗೆ ಬ್ಲ್ಯಾಕ್ ಅಲ್ಲಿ ಬಾಂದಿನಿ ಒಳಗೆ ಇದು ಒಂದು ಪೀಸ್ ಇದೆ.
ಇದ್ರಾಗಿಲ್ಲ ಪ್ಲೇನ್.
ಸೀರೆ ಒಳಗಡೆ ಬಂದಿರೋ ಬಾಂದಿನಿಯಲ್ಲಿ ಇಷ್ಟು ಪೀಸ್ ಇದೆ, ಬ್ಲ್ಯಾಕ್ ಅಂಡ್ ವೈಟ್ ನೋಡಿ.
ಸಿಲ್ಕ್ ಪೇಸ್ಟಲ್ ಅಲ್ಲಿ 2 ಪೀಸ್ ಇದೆ, ಸ್ವಲ್ಪ ಡಿಸೈನ್ಸ್ ವ್ಯತ್ಯಾಸ ಇದೆ ನೋಡಿ. ಹಾಗೆ ಇಂಡಿಗೋ ಬ್ಲೂ ಕಲರ್ ಅಲ್ಲಿ 2 ಪೀಸ್ ಇದೆ. ಬಾಂದಿನಿ ಸಿಲ್ಕ್, ಕನ್ಫ್ಯೂಸ್ ಆಗ್ಬೇಡಿ, ಕಾಟನ್ ಬೇರೆ ಸಿಲ್ಕ್ ಬೇರೆ. ಸಿಲ್ಕ್ ಬಾಂದಿನಿಯಲ್ಲಿ ಸ್ಕೈ ಬ್ಲೂ ಒಂದೇ ಒಂದು ಸೀರೆ ಬಂದಿದೆ, ಒಂದೇ. ಲೈನ್ ಸಿಲ್ಕ್ ಅಲ್ಲಿ ರೆಡ್ ಸಾರಿ ಇಷ್ಟು ಪೀಸ್. ಮತ್ತೆ ಇದು ಹೊಸದು ಬಂದಿದೆ, ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ದೆ. ಇದು ಇಷ್ಟು ಪೀಸ್ ಬಂದಿದೆ. ಇವಾಗ ಯಾರಿಗಾರು ಕೊಡೋದಿದ್ರೆ ಬಾಕಿ ಕೊಟ್ಟು ಕಳಿಸ್ತೀನಿ. ಲೈನ್ ಸಿಲ್ಕ್ ಅಲ್ಲಿ ಮೆಜೆಂಟಾದಲ್ಲಿ ಇಷ್ಟು ಪೀಸ್ ಇದೆ. ಲೈನ್ ಸಿಲ್ಕ್ ಅಲ್ಲಿ ಎಲ್ಲೋ ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕು ಆರ್ಡರ್ ಮಾಡಿ. ಬ್ಯೂಟಿಫುಲ್ ಯೆಲ್ಲೋ. ಹಾಗೆ ರಾಯಲ್ ಪಿಂಕ್ ಅಲ್ಲಿ ಇಷ್ಟು ಪೀಸ್ ಇದೆ. Line silk saree, beautiful saree. Decent grey ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕು ಆರ್ಡರ್ ಮಾಡಿ. ಹಾಗೆ ಪೀಚ್ ಕಲರ್ ಎರಡಿದೆ ಸೀರೆ. ಲೈನ್ ಸಿಲ್ಕ್ ಅಲ್ಲಿ ಪೀಚ್ ಕಲರ್ ಎರಡಿದೆ, ಯಾರಿಗ್ ಬೇಕು ನೋಡಿ. ಬೇಬಿ ಪಿಂಕ್ 3 ಸೀರೆ ಇದೆ. ಇದಂತೂ ಡೀಸೆಂಟ್ ಕಲರ್ ಅಲ್ವಾ, ಸುಮಾರು ಜನ ತಗೊಂಡ್ರು. ಇದು 3 ಸೀರೆ ಇದೆ ಲೈನ್ ಸಿಲ್ಕ್ ಅಲ್ಲಿ. ಬ್ಲ್ಯಾಕ್ ಲೈನ್ ಸಿಲ್ಕ್ ಅಲ್ಲಿ ಬ್ಲ್ಯಾಕ್ ಕಲರ್ ಇಷ್ಟಿದೆ, ಯಾರಿಗ್ ಬೇಕು ತಗೊಳ್ಳಿ. ಇದೊಂದು ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೊಂದು ಜನ ತಗೊಂಡಿದ್ದಾರೆ. ಒಂದ್ ರೀತಿ ರಾಮ ಗ್ರೀನ್ ಅಂತ ಹೇಳ್ಬೋದು. ಲೈನ್ ಸಿಲ್ಕ್ ಅಲ್ಲಿ ಬ್ಯೂಟಿಫುಲ್ ಕಲರ್ ಅಲ್ವಾ, ಇದೊಂಥರ ಡಿಫ್ರೆಂಟ್ ಕಲರು. ಇದರಲ್ಲಿ ಇಷ್ಟು ಪೀಸ್ ಇದೆ. ಸ್ಕೈ ಬ್ಲೂ ಅಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕು ಆರ್ಡರ್ ಮಾಡಿ. ಅಂಡ್ ಲೈನ್ ಸಿಲ್ಕ್ ಅಲ್ಲಿ ಆಲಿವ್ ಗ್ರೀನ್ ಮತ್ತೆ ಲ್ಯಾವೆಂಡರ್ ಕಲರ್ ಅಲ್ಲಿ ಇಷ್ಟಿದೆ, ಯಾರಿಗ್ ಬೇಕು ನೋಡಿ. ರಾಮ ಗ್ರೀನ್ ಜೂಟ್ ಅಂದ್ರೆ ಕಾಟನ್ ಬಾಟಿಕ್ ಸಾರಿ ಒಳಗೆ ರಾಮ ಗ್ರೀನ್ ಸಾರಿ ಇಷ್ಟಿದೆ. ಕಾಟನ್ ಬಾಟಿಕ್ ಸಾರಿಯಲ್ಲಿ ಮರೂನ್ ಕಲರ್ ಸೀರೆ ಇಷ್ಟಿದೆ. ಹಾಗೆ ವೈನ್ ಕಲರ್ 3 ಇದೆ. ತುಂಬಾ ಇತ್ತು, ಸುಮಾರು ಜನ ಆರ್ಡರ್ ಮಾಡ್ಬಿಟ್ರು ಲಾಸ್ಟ್ ಟೈಮ್. ಒಂದ್ ರೀತಿ ಆರೆಂಜ್ ಕಲರ್ ಅಂತಾನೆ ಹೇಳ್ಬೋದು, ಇದರಲ್ಲಿ 3 ಇದೆ. ಮಸ್ಟರ್ಡ್ ಕಲರ್ ಸಾರಿ ಇನ್ ಮೂರೇ ಮೂರಿದೆ, ಯಾರಿಗ್ ಬೇಕು ಬೇಗ ಆರ್ಡರ್ ಮಾಡಿ. Green colour saree cotton batik ಅಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕು. ಎಷ್ಟಿತ್ತು ಅಂದ್ರೆ ಓ ಮೈ ಗಾಡ್, ಇನ್ನ ಇಷ್ಟು ಇದೆ. ಯಾಕಂದ್ರೆ ನಾವು ಮತ್ತೆ ಆರ್ಡರ್ಸ್ ತಗೊಳ್ಳೇ ಇಲ್ಲ, ಹಾಗಾಗಿ ಉಳ್ಕೊಂಡಿದೆ. ಈಗ ನಿಮ್ಮ ಆರ್ಡರ್ಸ್ ಪ್ರೀವಿಯಸ್ ಆರ್ಡರ್ಸ್ ಇದ್ರು ಕೂಡ ರಿಮೈಂಡ್ ಮಾಡಿ, ನಾನು ಕೊಟ್ಟು ಕಳಿಸ್ತೀನಿ. ಮೆಜೆಂಟಾ ಕಲರ್ ಅಲ್ಲಿ 2 ಪೀಸ್ ಇದೆ. ಜೂಟ್ ಬಾಟಿಕ್ ಅಂದ್ರೆ cotton batik. Cotton batik red colour sari ನೋಡಿ, ನಾವು ಹುಟ್ಟಿರೋದು ಕಾಟನ್, ಬಟ್ ಬಾಂದಿನಿ ಇದು ಕಾಟನ್ ಬಾಟಿಕ್. ನಿಮಗೆ ಯಾವ್ದು ಬೇಕು ನೋಡಿ ಆರ್ಡರ್ ಮಾಡಿ. ಚೆಕ್ ಸಾರಿ ಲಾಸ್ಟ್ ಟೈಮ್ ನಿಮಗೆ ತೋರಿಸಿದೆ. ಆಮೇಲೆ ಚೆಕ್ ಸಾರಿ ಹೇಳ್ಬಿಡ್ತೀನಿ ನೋಡಿ, ನೂಲಲ್ಲಿ ಹ್ಯಾಂಡ್ಲೂಮ್ ಅಲ್ಲಿ ನೇಯೋದ್ರಿಂದ ಪ್ರತಿ ಸೀರೆನೂ ಕೆಳಗಡೆ ಹಿಂಗೆ ಇರುತ್ತೆ. ಇದು ಫಾಲ್ಸ್ ಹಾಕಿದಾಗ ಮಡ್ಚಿ ಹಾಕ್ಬೋದು, ಇಲ್ಲಾಂದ್ರೆ ಏನಾಗಲ್ಲ. ನನ್ನ ಹತ್ರ ಇದೆ ಈ ಸೀರೆ. ಇದು ಇದೇ ಹ್ಯಾಂಡ್ಲೂಮ್ ಸಾರಿ ಇರೋದ್ರಿಂದ ಈ ತರ ಇರುತ್ತೆ. ಅದೇ ಮಷೀನಲ್ಲಿ ಆಗಿದೆ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ ನೋಡಿ. ಎಷ್ಟು ಬ್ಯೂಟಿಫುಲ್ ರಾಯಲ್ ಆಗಿದೆ ನೋಡಿ ಕಲರು. ಈ ತರ ಚೆಕ್ಸ್ ಬರುತ್ತೆ ಸೀರೆ ಪೂರ್ತಿ. ಅಂಡ್ ಬ್ಲೌಸ್ ಕೂಡ ರನ್ನಿಂಗ್ ಅಲ್ಲಿ ಬರುತ್ತೆ. ಪ್ರತಿ ಸೀರೆಗೂ ಬ್ಲೌಸ್ ಇದೆ. ಪ್ರತಿ ಸೀರೆನೂ 6.5 ಮೀಟರ್ ಸೀರೆ ಇದೆ. ಇವತ್ತಿನವರೆಗೂ ಒಂದೇ ಒಂದು ಕಂಪ್ಲೇಂಟ್ ಲೆಂತ್ ಅಲ್ಲಿ ನನಗೆ ಬಂದಿಲ್ಲ. ಕಂಪ್ಲೇಂಟ್ ಬಂದಿರೋದೇನು ಗೊತ್ತಾ, ಬಾಟಿಕ್ ಪ್ರಿಂಟ್ ಸಾರಿ ಎಲ್ಲೋ ಸಾರಿಯಲ್ಲಿ ಬ್ಲ್ಯಾಕ್ ಕಲರ್ ಏನೋ ಪ್ರಿಂಟ್ ಆಗ್ಬಿಟ್ಟಿತ್ತು, ಅದು ಪಾಪ ವಾಪಸ್ ಕಳಿಸಿದ್ರು ಒಂದಿಬ್ರು. ಅಷ್ಟು ಬಿಟ್ರೆ ನನಗೆ ತುಂಬಾ ಖುಷಿ ಆಗತ್ತೆ ಈ ಸೀರೆಗಳು. ಚೆಕ್ ಸಾರಿಯಲ್ಲಿ ನೋಡಿ, ಏನ್ ಕಲರ್ ಹೇಳ್ಬೇಕಿತ್ತು, ಪಿಸ್ತಾ ಗ್ರೀನ್. ಪಿಸ್ತಾ ಗ್ರೀನ್ ಅಲ್ಲಿ ಇಷ್ಟಿದೆ. ಮರೂನಲ್ಲಿ ಒಂದು, ಬೇಬಿ ಪಿಂಕ್ ಅಲ್ಲಿ ಒಂದು ಚೆಕ್ ಸೀರೆ. ಮೈಸೂರು ಸಿಲ್ಕ್ ಸೀರೆ ಉಟ್ಟಷ್ಟು ಖುಷಿ ಕೊಡುತ್ತೆ ಈ ಸೀರೆ.
Sky blue ಅಲ್ಲಿ ಇಷ್ಟು ಸೀರೆ ಇದೆ. ಮಸ್ಟರ್ಡ್ ಅಲ್ಲಿ 2, ಬ್ರೌನ್ ಅಲ್ಲಿ ಇಷ್ಟು ಸೀರೆ ಇದೆ. ಮೆಜೆಂಟಾ ಅಲ್ಲಿ ಇಷ್ಟು ಪೀಸ್ ಇದೆ. ಸಿಲ್ಕ್ ಬಾಟಿಕ್ ಅಲ್ಲಿ ವೈನ್ ಕಲರ್ ಸೀರೆ ಇಷ್ಟು ಪೀಸ್ ಇದೆ. Silk batik wine. Silk batik ಅಲ್ಲಿ ನೇವಿ ಬ್ಲೂ ಕಲರ್ ಇಷ್ಟು ಪೀಸ್ ಇದೆ. Same silk batik brown colour saree. ಸುಮಾರು ಸೀರೆ ಹೋಯ್ತು ಲಾಸ್ಟ್ ಟೈಮ್. ಬಿಗ್ ಬಾಸ್ ಅಲ್ಲಿ ನೆನ್ನೆ ನೋಡುವಾಗ ನಮ್ಗೆ ಖುಷಿ ಆಯ್ತು. ಏನಂದ್ರೆ ನಾನು ಜೂಟ್ ಬಾಟಿಕ್ ಏನ್ ಕಾಟನ್ ಬಾಟಿಕ್ ಸಾರಿ ನಾವು ಕೊಡ್ತೀವಲ್ಲ, ಸೇಮ್ ಸೀರೆ ಗೌತಮಿ ಅನ್ನೋ ಕಂಟೆಸ್ಟೆಂಟ್ ಉಟ್ಕೊಂಡಿದ್ರು ನಿನ್ನೆ. ನಂಗೆ ಯಾರೋ ಸ್ಕ್ರೀನ್ ಶಾಟ್ ಕಳ್ಸಿದ್ರು. ಸೊ ಅದನ್ನ ಮೆನ್ಷನ್ ಮಾಡಿದ್ರು, ಮ್ಯಾಮ್ ನಿಮ್ ಸೀರೆ ಅಂತ. ಸಖತ್ ಖುಷಿ ಆಯ್ತು. ಏನದು cotton batik navy blue colour ಸೀರೆ ನಿನ್ನೆ ಉಟ್ಟಿದ್ದಾರೆ ನಿನ್ನೆ ಎಪಿಸೋಡ್ ಅಲ್ಲಿ. ನಿನ್ನೆ ಅಂದ್ರೆ ನಿಮ್ಗೆ ಮೊನ್ನೆ ಥರ್ಸ್ಡೇ ಎಪಿಸೋಡ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದು maroon colour Kota check saree. ಇದು ಸೆರಗು ಲಾಸ್ಟ್ ಟೈಮ್ ತೋರಿಸಿದೆ ನಿಮ್ಗೆ. ಇದರಲ್ಲಿ ಸೇಮ್ ಕಲರ್ ಸೀರೆ ಇದೆ ನೋಡಿ. ಫುಲ್ ಸೀರೆ ಇನ್ವಿಸಿಬಲ್ ಪ್ರಿಂಟ್ಸ್, ಅಂದ್ರೆ ಪ್ರಿಂಟ್ಸ್ ಅಲ್ಲ, ಬಾಕ್ಸ್ ತರ ಬರುತ್ತೆ. ಇದು ಅಫಿಷಿಯಲ್ ವೇರ್ ಸೀರೆ. ಇದು ತುಂಬಾ ಮಂದವಾಗಿರುತ್ತೆ, ಬಾಡಿ ಕಾಣಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸೀರೆ. ಉಟ್ಟಿದೀವೋ ಇಲ್ಲೋ ಅನ್ನೋಷ್ಟು ಒಳ್ಳೆ ಫೀಲಿಂಗ್ ಕೊಡುತ್ತೆ ಈ ಎಲ್ಲ ಸೀರೆಗಳು. ತುಂಬಾ ದಪ್ಪ ಇರಲ್ಲ, ಬೇಸಿಗೆಗಂತೂ ಹೇಳಿ ಮಾಡಿಸಿದಂಥ ಸೀರೆಗಳು. ಇದರಲ್ಲಿ ನೋಡ್ಬೋದು, 2 ಲ್ಯಾವೆಂಡರು, 2 ಪಿಂಕು, ಒಂದು ಗ್ರೀನು, ಒಂದು ಆರೆಂಜು, ಈ ತರ ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಇನ್ನ ಇದೆ, ತೋರಿಸ್ತೀನಿ. ಬ್ರೌನ್ ಮತ್ತೆ ಆರೆಂಜ್ ಕಲರ್ ಇದೆ, ಇಷ್ಟು ಸೀರೆ ಇದೆ. ಗ್ರೇ ಅಂಡ್ ಕಾಕಿ ಕಲರ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಇಷ್ಟು ಪೀಸ್ ಇದೆ. ಲಾಸ್ಟ್ ಟೈಮು ಡ್ರೆಸ್ ಮೆಟೀರಿಯಲ್ ತೋರಿಸಿದ್ದೆ, ಸೂಪರ್ ಹಿಟ್. ಎಷ್ಟು ಜನ ಸೇಮ್ ಕೇಳಿ ನಾವು ಕನ್ಫ್ಯೂಸ್ ಕಡೆಗೆ ಒಂದು ಗ್ರೇ ಕಲರ್ ಸೆಟ್ ಇದ್ರೂ ಇಲ್ಲ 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 ಅಂತ ಹೇಳ್ಬಿಟ್ವಿ ನಾವು. ಯಾಕಂದ್ರೆ ಯಾರಿಗೆ ಕೊಡ್ತೀವೋ, ಯಾರು ದುಡ್ಡು ಹಾಕಿಸ್ಕೊತೀವೋ ಗೊತ್ತಾಗಲ್ಲ ಅಂತ ಹೇಳಿ ಇಲ್ಲ ಅಂದ್ಬಿಟ್ವಿ. ಸೊ ಈ ಸಲ ನಾವು ಹೇಳಿದ್ವಿ ತುಂಬಾ ಚೆನ್ನಾಗೇ ಹೋಗ್ತಾ ಇದೆ ಸರ್, ನೀವು ಲಾಸ್ಟ್ ಟೈಮ್ 4-4 ಸ್ಯಾಂಪಲ್ ಕಳ್ಸಿದ್ರಿ, ಈ ಸಲ ಕಳ್ಸಿದ್ರೆ ಸಿಕ್ಕಾಪಟ್ಟೆ ಕಲರ್ ಕಾಂಬಿನೇಷನ್ಸ್ ಕಳ್ಸಿದ್ದಾರೆ. ನಿಮಗೆ ತೋರಿಸ್ತೀನಿ. ಸಿಲ್ಕ್ ಮಟೀರಿಯಲ್ ಇದು. ಓಕೆ, ಅಂದ್ರೆ ತುಂಬಾ ಸಾಫ್ಟ್ ಅಂತಲ್ಲ, ತುಂಬಾ ಚೆನ್ನಾಗಿದೆ. ಡ್ರೆಸ್ಸಿಗಂತೂ ಹೇಳಿ ಮಾಡಿಸಿದ್ದು. ಇದರಲ್ಲಿ ನೋಡಿ ಎಷ್ಟು ಒಳ್ಳೆ ಗ್ರೀನ್ ಕಲರ್ ಇದೆ ಇದರಲ್ಲಿ. ನಾನೀಗ ಒಂದ್ಸಲ ಹೇಳ್ತೀನಿ, ಒಂದನ್ನು ಬಿಚ್ತೀನಿ, ಆಮೇಲೆ ನಿಮ್ಗೆ ಕಲರ್ ಕಾಂಬಿನೇಷನ್ಸ್ ತೋರಿಸ್ತಾ ಹೋಗ್ತೀನಿ. ಪ್ಯಾಂಟಿಗೆ ಕೆಳಗಡೆ ಬರುತ್ತೆ, ಇದು ಕಾಲ ಹತ್ರ ಬರುತ್ತೆ ಡಿಸೈನ್ ಪ್ರಿಂಟ್ಸ್ ಅದಕ್ಕೂ ಕೊಟ್ಟಿದ್ದಾರೆ. ಮಟೀರಿಯಲ್ ಮಾತ್ರ ಸೂಪರ್ ಮೆಟೀರಿಯಲು. ನನ್ಗೆ ಒಳ್ಳೆ ಸ್ಟಿಚ್ ಮಾಡ್ಕೊಡೋರು ಇಲ್ಲ ಡ್ರೆಸ್, ಹಂಗಾಗಿ ನಾನು ಡ್ರೆಸ್ ಸ್ಟಿಚ್ ಮಾಡಿಸೋದೇ ಅಪರೂಪ. ಹಾಗೆ ಗ್ರೇ ದುಪಟ್ಟ ನೋಡಿ, ಸೂಪರ್ಬ್ ಅಂದ್ರೆ ಸೂಪರ್ಬ್. ಇದ್ರಲ್ಲಿ ಸುಮಾರಿದೆ, ತೋರಿಸ್ತೀನಿ. ನಾನೀಗ ಓಪನ್ ಮಾಡಿಸಿದ್ದ ಸೆಟ್ ಅಲ್ಲಿ ಇಷ್ಟು ಪೀಸ್ ಕಳಿಸಿದ್ದಾರೆ. Same green and grey, indigo blue, green and indigo blue combination ಅಲ್ಲಿ ಇಷ್ಟು ಪೀಸ್ ಇದೆ. ಸೇಮ್ ಕಾಂಬಿನೇಷನ್ ಬಟ್ ಉಲ್ಟಾ ಕೊಟ್ಟಿದ್ದಾರೆ. Indigo blue top, green colour pant and indigo dupatta. Wow, ನಿಜವಾಗ್ಲೂ ಈ ತರ ದುಪಟ್ಟ ಇರ್ಬೇಕು ಆಕ್ಚುಲಿ. ಒಂದು ದೊಡ್ಡ ಸೀರೆ ತರ ಇದೆ, ಅಷ್ಟು ಚೆನ್ನಾಗಿದೆ ದುಪಟ್ಟ. ಇದು Indigo and green colour opposite combination. Sorry, ಒಂದು ಪಿಂಕ್ ಇದೆ, ಗ್ರೇ ಆ್ಯಂಡ್ ಪಿಂಕ್ ನೋಡಿ, grey and pink combination last time ಬಂದಿತ್ತಲ್ಲ, ಸುಮಾರು ಜನ ತಗೊಂಡ್ರಿ. ಅದರಲ್ಲಿ grey and pink combination, grey dupatta. ಇದು ನೋಡಿ ಗೋಲ್ಡನ್ ಕಲರ್, ಒಂದು ಆರೆಂಜ್ ಅಂತ ಅನ್ಸುತ್ತೆ ಅದು. ಮತ್ತೆ ಈ ಕಲರ್ ನೋಡಿ, ನನಗೆ ನೀವೇ ನೋಡಿ ಈ ಕಾಂಬಿನೇಷನ್ ಸೆಟ್ಟು. ಇದರಲ್ಲಿ ಒಂದು 4 ಸೆಟ್ ಕಳಿಸಿದ್ದಾರೆ, ಸೇಮು ಬ್ಯೂಟಿಫುಲ್ ಕಾಂಬಿನೇಷನ್ ಇದು. ಅದರಲ್ಲೇ ಉಲ್ಟಾ ಈ ಕಲರು ಟಾಪು ಅಂಡ್ ಬ್ರೌನ್ ಕಲರ್ದು ದುಪ್ಪಟ್ಟ, ಸಾರಿ ಪ್ಯಾಂಟು, ಆ್ಯಂಡ್ ಅದೇ ಟಾಪ್ ಕಲರ್ದೇ ದುಪ್ಪಟ್ಟ. ದುಪ್ಪಟ್ಟ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬರೀ ದುಪ್ಪಟ್ಟ ಎತ್ಕೊಂಡ್ಬಿಡ್ಲ ಅನ್ಸ್ತದೆ ನಂಗೆ, ಅಷ್ಟು ಚೆನ್ನಾಗಿದೆ. Pink top grey combination, pink top grey pant ನೆನ್ಪಿಟ್ಕೊಳ್ಳಿ, ಪಿಂಕ್ ಟಾಪ್ ಗ್ರೇ ಪ್ಯಾಂಟ್. ಅವಾಗಲೇ ತೋರಿಸ್ನಲ್ಲ ಬ್ರೌನ್ ಅಂಡ್ ಈ ಒಂದು ಪಿಂಕ ಈ ಕಾಂಬಿನೇಷನ್ ಅಲ್ಲಿ ನೋಡಿ, ಆ ರಾಯಲ್ ಆಗಿದೆಪ್ಪ ನಿಜ ನೋಡಿ. ಇದರಲ್ಲಿ ಒಂದಷ್ಟು ಪೀಸ್ ಇದೆ, ಯಾರಿಗೆ ಬೇಕು ಆರ್ಡರ್ ಮಾಡಿ. ದೊಡ್ಡ ದುಪ್ಪಟ್ಟ ಇದೆ, ತುಂಬಾ ಅಫಿಷಿಯಲಿ ಹಾಕೋಬಹುದು ನಾವು. ಗ್ರೇ ಅಂಡ್ ಪಿಂಕ್ ತುಂಬಾ ಫಾಸ್ಟ್ ಮೂವಿಂಗ್ ಲಾಸ್ಟ್ ಟೈಮು, ಹಂಗಾಗಿ ಗ್ರೇ ಅಂಡ್ ಪಿಂಕ್ ಜಾಸ್ತಿ ತರಿಸಿದೀನಿ. ಇಷ್ಟಿದೆ. ಈ ಗ್ರೇ ಅಂಡ್ ಈ ಗ್ರೇ ಅಂಡ್ ಪಿಂಕ್ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು ಪ್ರಿಂಟ್ಸು ಇದೆ. Pink and grey, same brown and ಒಂದು ಪಿಂಕ್ ಕಾಂಬಿನೇಷನ್. ಇಷ್ಟೊತ್ತು ತೋರಿಸಿರೋ ಅಷ್ಟು ಕಾಂಬಿನೇಷನ್ ಇಷ್ಟು ಇದೆ, ಇನ್ನ ಇದೆ, ಇನ್ನ ಬೇರೆ ಕಲರ್ಸು ಇದೆ, ತೋರಿಸ್ತೀನಿ ನೋಡಿ. ಇಲ್ಲ ಅನ್ಕೋಬೇಡಿ, ಆರ್ಡರ್ ಮಾಡಿದ್ರೆ ಕಳಿಸ್ತೀನಿ. ಡ್ರೆಸ್ ಮೆಟೀರಿಯಲ್ ಕೂಡ ತುಂಬಾ ಕಾಸ್ಟ್ಲಿ ಅಲ್ಲ, ಸಿಲ್ಕ್ ಆಗಿರೋದ್ರಿಂದ 1000 ಸಮಥಿಂಗ್ ಅಷ್ಟೇನೆ, ತುಂಬಾ ಕಾಸ್ಟ್ಲಿ ಏನಿಲ್ಲ. ಸೇಮ್ ಬ್ರೌನ್ ಆ್ಯಂಡ್ ನೋಡಿ ಈ ಕಾಂಬಿನೇಷನ್ ಅಲ್ಲಿ ವಾವ್. ಒಂದು ದುಪ್ಪಟ್ಟ ಬಿಚ್ಚಿ ತೋರಿಸ್ತೀನಿ, ಇಷ್ಟು ಸೆಟ್ ಇದೆ. ಒಂದು ತೋರಿಸ್ತೀನಿ ನಿಮಗೂ ಕೂಡ, ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಂತ ಅನ್ಸ್ಬಾರ್ದಲ್ಲ. ನೋಡಿ ನೋಡಿ ಎಷ್ಟು ದೊಡ್ಡದಿದೆ, ಎಷ್ಟು ಚೆನ್ನಾಗಿದೆ ಬಟ್ಟೆ ಮಾತ್ರ ಸಕ್ಕತ್ತಾಗಿದೆ. ಪಿಂಕ್ ಆ್ಯಂಡ್ ಗ್ರೇ ಅಲ್ಲಿ ಇಷ್ಟು ಪೀಸ್ ಇದೆ. ಇಂಡಿಗೋ ಆ್ಯಂಡ್ ಗ್ರೀನ್ ಅಲ್ಲಿ ಇಷ್ಟು ಪೀಸ್ ಇದೆ. ಈ green and indigo, Rama green. Beautiful yellow Kota check saree. ನಾನು ಲಾಸ್ಟ್ ಟೈಮ್ ಉಟ್ಕೊಂಡಿದ್ದ ಫೋಟೋ ಹಾಕಿದ್ದೆ, ಈ ಸಲ ಸಾಧ್ಯದ್ರೆ ಹಾಕ್ತೀನಿ. ಫಾಸ್ಟ್ ಮೂವಿಂಗ್, ಎಷ್ಟು ಕೊಟ್ವಿ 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 ಲಾಸ್ಟ್ ಟೈಮ್. ಈ ಸಲ ಒಂದು 5ರಿಂದ 6 ಪೀಸ್ ಅಷ್ಟೇ ಉಳಿದಿದೆ. ಅದ್ರ ಜೊತೆಗೆ ಮತ್ತೆ 3 ತರಿಸಿದ್ದೀನಿ, ಪ್ರೀ ಆರ್ಡರ್ ಬುಕ್ ಆಗಿತ್ತು ಅಂತ ಮತ್ತೆ 3 ತರಿಸಿದ್ದೀನಿ. ಟೋಟಲ್ ಒಂದು 5-6 ಇದೆ ಅಷ್ಟೇ. ಯಾರು ಫಸ್ಟ್ ಆರ್ಡರ್ ಮಾಡ್ತೀರೋ ಅವ್ರಿಗೆ ಕೊಟ್ಟು ಖಾಲಿ ಮಾಡ್ತೀವಿ. ಕೋಟಾ ಚೆಕ್ ಸಾರಿ, ಮಧುವಾನಿ ಪ್ರಿಂಟ್ ಆಗಿರುವಂಥ ಸಾರಿ. ಸೊ ನೋಡಿದ್ರಲ್ಲ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ನಾನು ಇಮಿಡಿಯೇಟ್ಲಿ ಕಳಿಸ್ಕೊಡ್ತೀನಿ. ಪೋಸ್ಟಲ್ ಚಾರ್ಜಸ್ 60 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಒಂದು ಸೀರೆಗೆ ಅಷ್ಟೇ. ಲಾಸ್ಟ್ ಟೈಮ್ ರೀಫಂಡ್ ಮಾಡೋರಿಗೆ, ವಾಪಸ್ ಕಳಿಸೋರಿಗೆ ಎಲ್ರಿಗೂ ಸಾರಿ. ನಾವು ದಯವಿಟ್ಟು ತಾಳ್ಮೆಯಿಂದ ಸಹಿಸ್ಕೊಳ್ಳಿ, ನಾನು ಚೇಂಜ್ ಮಾಡ್ಕೊಡ್ತೀನಿ. Thank you.